ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ನಾಲ್ಕು ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಏನು ಇವತ್ತು ನಡೀತಾ ಇರುವಂತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಡೀತಾ ಇರುವಂತ ಈ ಕಲೆ ಕಲಾಚಾರಗಳನ್ನ ಕೋಲಾರ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಮೊದಲನೇದಾಗಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ನಮ್ಮ ಶಿವರಾಜಣ್ಣವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಕೋಲಾರನ ಆಯ್ಕೆ ಮಾಡಿಕೊಂಡು ಈ ಕೋಲಾರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಗೆಲ್ಲ ರೀತಿಯಲ್ಲಿ ಕೋಲಾರ ಅಂದ್ರೆ ನನ್ನ ಊರು, ಕೋಲಾರ ಅಂದ್ರೆ ನನ್ನ ಹಳೆ ನಮ್ಮ ಸಂಬಂಧಿಕರ ಊರು. ನನಗೇನಾದ್ರೂ ಕೋಲಾರಲ್ಲಿ ನಾನು ಶಾಶ್ವತವಾಗಿರುವಂತ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರು ಆ ಒಂದು ಉದ್ದೇಶ ಇಟ್ಕೊಂಡಿದ್ದು ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣ ಅವರು ಅವರು ಎಲ್ಲಾ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲದರಲ್ಲೂ ಮುಂಚೂಣಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಸಂಸದರು ಹೊರಟರು, ಯಾವ್ದು ಅರ್ಜೆಂಟ್ ಕಾರ್ಯಕ್ರಮ ಇದೆ ಅಂತ ಮಲ್ಲೇಶ್ ಬಾಬು ಅವರು, ಅವ್ರಿಗೂ ನಾನು ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ. ಗೋವಿಂದರಾಜಣ್ಣ ಅವರಾಗ್ಬೋದು, ಹಾಗೆ ನಮ್ಮ ಹಿರಿಯರಾದಂಥ ವೆಂಕಟೇಶ್ವರ ರೆಡ್ಡಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ಇವತ್ತು ಈ ಭಾಗದ ಈ ನಗರಸಭೆಯ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು, ಆಮೇಲೆ ನಮ್ಮ ಉಪಾಧ್ಯಕ್ಷರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಈ ನಮ್ಮ ಕಾರ್ಯಕ್ರಮ ಎಲ್ಲ ಒಳ್ಳೆ ಅದ್ದೂರಿಯಾಗಿ ನಡಿಬೇಕಂದ್ರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಅವರು ಹುಟ್ಟುಹಬ್ಬನು ಇವತ್ತು ಅವ್ರಿಗೆ ಅವ್ರಿಗೆ ನಮ್ಮ ಕೋಲಾರಮ್ಮ, ನಮ್ಮ ದರ್ಗಾ, ಆಮೇಲೆ ನಮ್ಮ ಶಿವನ ದೇವಸ್ಥಾನ, ನಮ್ಮ ಕೋಲಾರ ಶಿವನ ದೇವಸ್ಥಾನ ಪವರ್ಫುಲ್, ಇವರೆಲ್ಲರೂ ನಿಮಗೆ ಒಳ್ಳೆ ಆಶೀರ್ವಾದ ಮಾಡಲಿ ಸರ್. ಇನ್ನ ಯಾಕಂದ್ರೆ ಐಡಿಯಾ ಚೆನ್ನಾಗಿದೆ, ಯಾಕಂದ್ರೆ ಮೊದಲು ಮೇಷ್ಟ್ರಾಗಿ ಕೆಲಸ ಮಾಡಿದವರು ತಾವಿಲ್ಲಿ, ಅದರಿಂದ ಈ ಕೋಲಾರದ ವಿಚಾರ ಎಲ್ಲವನ್ನು ತಿಳ್ಕೊಂಡಿದ್ದಾರೆ ಅವರು. ಯಾಕಂದ್ರೆ ಒಂದು ಮೇಷ್ಟ್ರಾಗೋದಂದ್ರೆ ಅಷ್ಟು ಈಸಿ ಏನಲ್ಲ, ಯಾಕಂದ್ರೆ ಎಷ್ಟು ನಾನಾ ವಿಧವಾದಂತ ಸ್ಟೂಡೆಂಟ್ಸ್ ಇರ್ತಾರೆ ಅದರಲ್ಲಿ, ಅಂತವರೆಲ್ಲ ತಿಳ್ಕೊಂಡು ಕೋಲಾರ ಜಿಲ್ಲೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಈ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ಜಿಲ್ಲೆಯಲ್ಲಿ ಈ ಕಲೆ ಇದೆಲ್ಲ ಇದೆ ಅಂತ ನಾವು ಗೊತ್ತಾಗಿ ಈ ಕಾರ್ಯಕ್ರಮವನ್ನ ಒಳ್ಳೆ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿಗಳು ಮೇಡಮ್ ಅವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ನಮ್ಮ ಸಿ ಒ ಅವರು, ಹಾಗೆ ನಮ್ಮ ಎಸ್ ಪಿ, ಇಬ್ಬರು S P K G F and Kolar ಇಬ್ಬರು ಎಸ್ ಪಿ ಅವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ, ಎಲ್ಲ ತಾಲೂಕು ತಹಸೀಲ್ದಾರ್ಸ್ ಬಂದಿದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇವತ್ತು ಏನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮ ಹೆಂಗೆ ಅಂತ ಹೇಳಿದ್ರೆ, ಒಂದು ಇದಕ್ಕೆ ಈ ಕಲೆಗಳಿಗೆ ಒಂದು ಉತ್ತರವನ್ನು ಕೊಡಕ್ಕೆ ಹೇಳ್ತೀನಿ. ಈ ಕಲೆ ಅಂದ್ರೆ ಏನು ಅನ್ನೋದಕ್ಕೆ ಯಾಕೆಂದ್ರೆ ನಮ್ಮ ಫಾರೆಸ್ಟ್ ಮೇಡಮ್ ಅವರು ಇಲ್ಲೇ ಇದ್ದಾರೆ, ಫಾರೆಸ್ಟ್ ಅವರು. ನಾವೆಲ್ಲಾದ್ರೂ ರೋಡಲ್ಲಿ ಒಂದು ಮರ ತೆಗಿಬೇಕು ಅಂತ ಹೇಳಿದ್ರೆ ಅವ್ರು ಐನೂರು ಮರ ಇರ್ಬೇಕು ಅಂತ ಕೇಳ್ತಾರೆ. ಐನೂರು ಮರ ಇಟ್ಟರೆ ಈ ಮರವನ್ನ ನಾವು ತೆಗಿತೀವಿ, ಇಲ್ಲ ಅಂದ್ರೆ ತೆಗಿಯೋದಿಲ್ಲ ಅಂತ ಹೇಳ್ತಾರೆ.
ಈ ಕಲೆಗಳನ್ನ ಯಾಕೆ ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬಾರದು? ಈ ಕಲೆಗಳು ಇರೋದ್ರಲ್ಲಿ ನೂರ ಹದಿನೈದು ನೂರ ಹದಿನಾರು ಕಲೆಗಳಲ್ಲಿ ಇವತ್ತು ಈ ಸಂಸ್ಕೃತ ಕಾರ್ಯಕ್ರಮಗಳಲ್ಲಿ ಉಳಿದಿರೋದೆಲ್ಲ ಒಂದು ಹತ್ತು ಹದಿನೈದು ಉಳಿದಿರ್ಬೇಕು, ಮಿಕ್ಕಿದ್ದೆಲ್ಲ ಎಲ್ಲೋ ಹೋಗ್ಬಿಟ್ಟಿದೆ. ಮೊದಲು ಹಳ್ಳಿಗಳಲ್ಲಿ ಗೆಂಗ್ರೀತಲು ಅಂತ ಆಡ್ತಾ ಇದ್ರು, ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದ್ರೆ ಎತ್ತಿಗೆ ಹಸುಗೆ ಮದುವೆ ಮಾಡೋರು, ಅದೆಲ್ಲ ಒಂದು ಎರಡು ಅವರ್ ಕಾರ್ಯಕ್ರಮ ಇರ್ತಾ ಇತ್ತು. ಅದೆಲ್ಲ ಇವತ್ತು ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದೆ ಗೊತ್ತಿಲ್ಲ ನಮ್ಗೆ ಇವತ್ತೆಲ್ಲ. ಆ ರೀತಿಯಲ್ಲಿ ಈ ಕಲೆಗಳನ್ನ ಹಳೆಯದನ್ನ ನಾವು ಏನು ಮರ್ತಿದ್ದೀವಿ, ಈ ಕಲೆಗಳನ್ನ ಒಂದೊಂದಾಗಿ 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 ಇದನ್ನ ತಿರ್ಗಾ ಜೀವ ಕೊಡ್ಬೇಕು, ಜೀವ ಕೊಡ್ಬೇಕು. ಒಂದು ಗಿಡ ಏನಾದ್ರೂ ಒಣಗ್ತಾ ಇದೆ ಅಂದ್ರೆ ಅದಕ್ಕೆ ಕಸಿ ಮಾಡ್ತಾರೆ, ಕಸಿ ಮಾಡಿ ಆ ಗಿಡವನ್ನು ಇನ್ನೊಂದು ಗಿಡವನ್ನಾಗಿ ಬೆಳೆಸಿ ಅದರಿಂದ ನೂರು ಗಿಡವನ್ನು ಮಾಡ್ತಾರೆ. ಆದ್ರೆ ಯಾಕೆ ಈ ಕಲೆಗಳನ್ನ ಯಾಕೆ ಇವತ್ತು ತಮಟೆ ಕಲೆ ಆಗ್ಬೋದು, ಭರತನಾಟ್ಯ ಆಗ್ಬೋದು, ಇವತ್ತು ಇವತ್ತು ನೋಡಿ ಯಜಮಾನರು ಆ ತಾತ ವಯಸ್ಸೆಷ್ಟು, ನಾವೇನಾದ್ರೂ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತು ಬಿಟ್ರೆ ಹಂಗೆ ನಮ್ಗೆ ಕೆಳಗಡೆ ಬಿದ್ದೋಗ್ಬಿಡ್ತೀವಿ ನಾವೆಲ್ಲ ಬೇಕಾದ್ರೆ. ಅಷ್ಟು ಶಕ್ತಿವಂತರು ಈ ವಯಸ್ಸಲ್ಲಿ ಅವ್ರು ಈ ರೀತಿ ಮಾಡ್ತಾರೆ. ಈ ಕಲೆ ಎಲ್ಲ ಅವರಿದ್ದಾಗ ಕಲೆ ಇದೆ, ಅವ್ರೇನಾದ್ರೂ ಇಲ್ಲೇ ಇದ್ರೆ ಈ ಕಲೆ ಎಲ್ಲಿ ಹೋಗುತ್ತೆ? ಇಂಥವ್ರಿಗೆ ಪದ್ಮಭೂಷಣ ಪದ್ಮ ವಿಭೂಷಣ ಅಂತ ಹೇಳ್ತಾರಲ್ಲ, ಯಾರ್ಯಾರು ಕೊಡ್ತಾರಲ್ಲ, ಇಂಥವ್ರು ಕೊಡ್ಬೇಕು ಅದನ್ನೆಲ್ಲ. ಈ ಕಲೆಗಳವ್ರು ಕೊಡ್ಬೇಕು, ಬೇರೆಯವ್ರು ಕೊಡೋದಲ್ಲ. ಯಾರ್ಯಾರು ದೊಡ್ಡ ದೊಡ್ಡ ಶ್ರೀಮಂತರು ಅವರೇನೋ ಇದ್ ಮಾಡಿದ್ದಾರೆ ಅಂತವ್ರಿಗೆ ಅಲ್ಲ, ಇವ್ರು ಕೊಡ್ಬೇಕು, ಇಂಥ ಕಲೆಗಾರರು ಕೊಡ್ಬೇಕು. ಯಾಕಂದ್ರೆ ಒಂದು ಕಲೆ ಅನ್ನೋದು ಒಂದು ಜೀವ. ಆ ಜೀವನ ಒಂದ್ಸಲಿ ಕಟ್ ಮಾಡ್ಬಿಟ್ರೆ, ಒಂದು ಮರನ ಕಟ್ ಮಾಡ್ಬಿಟ್ರೆ ಹೋಯ್ತು ಮರ ಅನ್ಕೊಳ್ತೀವಿ. ಆದ್ರೆ ಈ ಮರಕ್ ಬೇಕಂದ್ರೆ ಕಸಿ ಮಾಡ್ಕೋಬಹುದು, ಅಂದ್ರೆ ಈ ಕಲೆಗೆ ಕಸಿ ಮಾಡಕ್ಕೆ ಆಗೋದಿಲ್ಲ. ಇವನಿಂದ ಇನ್ನೊಬ್ರು ಟ್ರಾನ್ಸ್ಫರ್ ಆಗುವಾಗ ಮಾತ್ರ, ಆದ್ರೆ ಕಸಿ ಇನ್ನೊಬ್ರು ನಾವು ನೋಡಿ ಕಲಿತೀವಿ ಅಂದ್ರೆ ಆಗೋದಿಲ್ಲ, ಅವ್ರ ಜೊತೆನಲ್ಲಿ ಕಲಿಬೇಕು. ಇಂಥ ಕಲೆಗಳು ಅನೇಕ ಕಲೆಗಳಿದ್ದಾವೆ. ಈ ಕಲೆಗಳನ್ನ ನಾವು ಯಾವಾಗ್ಲೂ ಹೇಳ್ತಾನೆ ಇರ್ತೀವಿ, ನಾನು ಇದನ್ನ ಮಾತಾಡಿದ ಸಂದರ್ಭದಲ್ಲೆಲ್ಲ ಹೇಳ್ತೀವಿ ನಾವು. ಆ ರೀತಿಯಲ್ಲಿ ಅದು ಕೋಲಾರ ಜಿಲ್ಲೆಗೆ ಒಂದು ವಿಪರೀತವಾದಂತ ಒಂದು ಕಲೆ ಇದೆ. ಕೋಲಾರ ಜಿಲ್ಲೆಗೆ ಬೆಟ್ಟ ಗುಡ್ಡಗಳು, ದೇವಸ್ಥಾನಗಳು, ಈ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತದ್ದು ನಮ್ಮ ಸಿ ಎನ್ ಆರ್ ರಾವ್ ಅವರು, ಕುವೆಂಪು ಅವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಎಂ ವಿ ಕೃಷ್ಣಪ್ಪನವರು, ಲತೀಫ್ ಸಾಬ್ ಅವರು, ಚೆನ್ನೈನವರು, ಇಂಥ ಡಿ ವಿ ಗುಂಡಪ್ಪನವರು, ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಈ ಈ ಜಿಲ್ಲೆಯಲ್ಲಿ ಹುಟ್ಟಿ, ಈ ಜಿಲ್ಲೆಯಲ್ಲಿ ಬೆಳೆದು ಈ ದೇಶಕ್ಕೆ ನಾವು ಸಿಲ್ಕು, ಮಿಲ್ಕು, ಗೋಲ್ಡು ಎಲ್ಲವನ್ನು ಕೊಟ್ಟಿರುವಂತ ದೇಶ. ದೇಶದಲ್ಲಿ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆ ಒಂದು ಅತಿ ಮುಖ್ಯವಾದಂತ ಒಂದು ಜಿಲ್ಲೆ ಆಗಿರುತ್ತದೆ ಇದರಲ್ಲಿ. ಆದ್ರೆ ಕೋಲಾರ ಅಂತ ಹೇಳಿದ್ರೆ ಹೋರಾಟಕ್ಕೆ, ವಿದ್ಯಾವಂತರಿಗೆ, ಲಾಯರ್ಗಳಿಗೆ, ರಾಜಕಾರಣಿಗಳಿಗೆ ಜೇನಿನ ಗೂಡಿದ್ದಂಗೆ ಕೋಲಾರ. ಜೇನಿನ ಗೂಡು ಎಷ್ಟು ಸೈಲೆಂಟ್ ಆಗಿರುತ್ತೆ, ಕೋಲಾರ ಜಿಲ್ಲೆಯವರು ಅಷ್ಟು ಸೈಲೆಂಟ್. ಈ ಕಲೆಗಳು ಹೋರಾಟಕ್ಕೆ ಅಂತ ಬಂದಾಗ ಜೇನು ಎಂದು ಆಚೆ ಬಂದ್ರೆ ಏನ್ ಮಾಡುತ್ತೆ, ಆ ತರ ಹೋರಾಟಕ್ಕೆ ಸ್ಟ್ರಾಂಗ್ ಆದಂತ ಒಂದು ಜಿಲ್ಲೆ ಯಾವ್ದಲ್ಲ ಅಂದ್ರೆ ಅದು ಕೋಲಾರ ಜಿಲ್ಲೆನೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಒಂದೇ ಒಂದು ನಮ್ಮ ಶಿವರಾಜಣ್ಣ ಅವರು ಒಂದು ಕೇಳಿದ್ರು, ಸರ್ ಈ ತರ ಕಲಾವಿದರು ಇದಾರಲ್ಲ ಇವರೆಲ್ಲ, ಇವರೆಲ್ಲ ಯಾಕೆ ನಮ್ಮ ಸರ್ಕಾರದ ಎಂಪ್ಲಾಯ್ಸ್ ಆಗಿ ಮಾಡ್ಕೋಬಾರ್ದು, ಇವ್ರನ್ನ ಇಂಥವ್ರಿಗೆಲ್ಲ ಎಂಪ್ಲಾಯ್ಸ್ ಮಾಡ್ಕೋಬೇಕು ಸರ್, ಯಾರ್ಯಾರು ಮಾಡ್ಕೋ, ಇಂಥವ್ರೆಲ್ಲ ಸರ್ಕಾರಿ ಎಂಪ್ಲಾಯ್ಸ್ ಮಾಡಿ ಡೈಲಿ ನಿಮ್ ಕೆಲಸ ಇದೆ, ಸರ್ಕಾರ ಅನ್ಕೊಂತಿದೆ ಎಲ್ಲೆಲ್ಲಿ ಕಲೆಗಳಾಗ್ತಾ ಇದೆಯೋ, ಎಲ್ಲೆಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೋ, ಯಾವ ಊರಲ್ಲಿ ಹಬ್ಬ ಆಗ್ತಾ ಇದೆಯೋ ಆ ಊರಿಗೆ ಹೋಗ್ಬೇಕು, ನಿನ್ನ ಕಲೆಯನ್ನ ಅಲ್ಲಿ ಪ್ರದರ್ಶನ ಮಾಡಬೇಕು. ಇಂಥವ್ರು ಸರ್ಕಾರಿ ನೌಕರರು, ಇಂಥವ್ರು ಸರ್ಕಾರಿ ಎಂಪ್ಲಾಯ್ಸ್ ಅಂತ ಮಾಡ್ಕೋಬೇಕಾಗ್ತದೆ. ಇಂಥ ಕಲೆಗಳು ತಮಟೆ ಹೊಡೆಯೋರು ಆವಾಗ ಎಲ್ಲ ನಾವು I B ಹತ್ರ ಬರ್ತಾ ಇದ್ದಾಗ ಯಾರು ತಮಟೆ ಹೊಡಿತಾ ಇದ್ರಪ್ಪ ಹುಡುಗರು, ಅವ್ರ ತಲೆ ಯಾವ ಕಡೆ ಹೋಗ್ತಾ ಇದ್ರು, ಕಾಲು ಅಷ್ಟು ಅಷ್ಟು ಫಾಸ್ಟ್ ಆಗಿ ಅಷ್ಟು ಕ್ಲೀನ್ ಆಗಿ ತಮಟೆ ಹೊಡ್ಕೊಂಡು ಹೋಗ್ತಾ ಇದ್ರು. ಖುಷಿ ಆಯ್ತು ನಮಗ್ ನೋಡಿ. ನಾನು ನಮ್ಮ ಮುನಾಜಿಗೆ ಹೇಳ್ದೆ, ಅಲ್ಲಿ ತಮಟೆ ನೋಡಪ್ಪ ಹೆಂಗ್ ಹೊಡಿತಾ ಇದ್ದೀರ ಅಂತ ಹೇಳ್ದೆ ನಾನು. ಆ ತರ ಆ ಕಲೆಗಳನ್ನ ನಾವು ಮರಿಬಾರ್ದು. ಕಲೆ ಹೆಂಗೆ ಅಂದ್ರೆ ನಮ್ಮ ತಂದೆ ತಾಯಿ ಇದ್ದಂಗೆ. ಅದರಿಂದ ಇವತ್ತು ಕಲೆಯನ್ನ ನೋಡೋರು, ವೀಕ್ಷಣೆ ಮಾಡೋರು, ನಾವೆಲ್ಲ ವೇದಿಕೆ ಮೇಲೆ ಇದ್ದೀವಿ. ಆ ಕಲೆಯನ್ನ ತೋರಿಸೋರು ಅವ್ರು ಅವ್ರ ಮನೆಗಳಲ್ಲಿ ಇದ್ದಾರೆ, ಆಚೆ ಬಂದಿಲ್ಲ. ಇನ್ನ ಅವ್ರು ಆಚೆ ಬರ್ಬೇಕಂತ ಅವರು. ಈ ಕೋಲಾರ ಜಿಲ್ಲೆ ಕಲೆಗಳಿಗೆ ಅಂದ್ರೆ ಒಂಥರ ಈ ಸಂಸ್ಕೃತಿ ಇಲಾಖೆ ವತಿಯಿಂದ ನಾನು ಹೇಳೋದಿಷ್ಟೇ, ಈ ಕಲೆಗಳಿಗೆ ಕೋಲಾರ ಜಿಲ್ಲೆ ಒಂದು ಬೆಟ್ಟ ಇದ್ದಂಗೆ. ಈ ಕೋಲಾರ ಜಿಲ್ಲೆ ಈ ಬೆಟ್ಟವನ್ನ ಚದರಬಾರದು, ಬೆಟ್ಟದ ಒಳಗಡೆ ಇನ್ನ ಅಷ್ಟು ಕಲ್ಲುಗಳಾಕಿ ಆ ಬೆಟ್ಟದನ್ನ ದೊಡ್ಡದು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ಖಂಡಿತವಾಗ್ಲೂ ನಾವೆಲ್ಲರೂ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮ ಮಾಡೋಣ. ಮುಂದಕ್ಕೆ ಇನ್ನ ಕಾರ್ಯಕ್ರಮಗಳಿಂದ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋಣ. ಆಮೇಲೆ ಇವತ್ತು ನಾನು ಕಲೆಯನ್ನು ಒಂದು ಆ ತಾತಾಗೆ ನಮ್ ಕಡೆಯಿಂದ ಏನಾದ್ರು ಸಹಾಯ ಬೇಕಂತ ನಾನು ಏನ್ ಸಹಾಯ ಮಾಡಕ್ ಬೇಕು ಅಂತ ಅವ್ರಿಗೆ ನಾನು ಸಿದ್ಧವಾಗಿದ್ದೀನಿ ಅಂತ. ಅವ್ರಿಗೆ ಏನ್ ಸಹಾಯ ಮಾಡ್ಬೇಕು ಅಂತ ಅವ್ರು ಏನು ನಮ್ಗೆ ಗೊತ್ತಿಲ್ಲ, ಅವ್ರು ಏನು ಅಂತ ಅವ್ರು ಏನ್ ಕೇಳಿದ್ರೆ ಅದನ್ನ ಮಾಡಕ್ಕೆಲ್ಲ ನಾವು ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಇಂಥ ಕಲೆಗಳನ್ನ ಮುಂದುವರಿಲಿ, ಇದೆಲ್ಲ ಚೆನ್ನಾಗಿರ್ಲಿ. ಇಂಥ ಕಲೆಗಾರರನ್ನ ಅಷ್ಟು ಜನ ಸರ್ಕಾರದ ಎಂಪ್ಲಾಯ್ಸ್ ಅಂತ ತಗೊಂಡ್ರು ತುಂಬಾ ಒಳ್ಳೇದು. ಯಾಕಂದ್ರೆ ಪರ್ಮನೆಂಟ್ ಆಗಿ ಇರ್ತಾರೆ, ಎಲ್ಲಿ ಬೇಕಲ್ಲಿ ಹೋಗೋದಕ್ಕೆ ಈ ಕಲೆಗಳನ್ನ ತೋರಿಸಿ ಈ ಕಲೆಗಳನ್ನ ಸಾಯಿಸದೆ ಪ್ರಾಣದಿಂದ ಮುಂದುವರ್ಕೊಂಡು ಹೋಗ್ಬೇಕಂದ್ರೆ ಇಂಥವ್ರನ್ನ ಸರ್ಕಾರಿ ಸರ್ಕಾರಿ ಎಂಪ್ಲಾಯ್ಸ್ ಆಗಿ ನಾವು ತಗೋಬೇಕಾಗ್ತದೆ. ಖಂಡಿತವಾಗ್ಲೂ ಇಂಥ ಕಲೆಗಳು ಇದೆಲ್ಲ ತುಂಬಾ ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಾವು ಮರೀದೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದುವರ್ಸಕ್ಕೆ ಎಲ್ಲರ ಸಹಕಾರ ಬೆಂಬಲವೆಲ್ಲ ಬೇಕಾಗುತ್ತೆ. ಅದರಲ್ಲಿ ಇದಂತ ನನಗೊಂದು ಈ ದಲಿತ ಉತ್ಸವ ಅಂತ ಯಾಕೆ ಇದಕ್ಕೆ ಹೆಸರಿಡಬಾರ್ದಾಗಿತ್ತು? ದಲಿತ ಉತ್ಸವ ಅಂತ ಹೆಸರಿಟ್ಬಿಟ್ಟು ವರ್ಷ ವರ್ಷವೂ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಉತ್ತಮವಾದಂತ ಕಾರ್ಯಕ್ರಮ. ಅತಿ ಮುಖ್ಯವಾಗಿ ಇವತ್ತು ನಮ್ಮ ನಗರಸಭೆಯವರಿಗೆ ಧನ್ಯವಾದಗಳು ಹೇಳ್ಬೇಕು. ಟೌನ್ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಟೌನ್ ಎಲ್ಲ ಒರೆಸಿದ್ದಾರೆ, ಟೌನ್ ಎಲ್ಲ ನೀರ್ ಹಾಕಿದ್ದಾರೆ, ಟೌನ್ ಎಲ್ಲ ಕ್ಲೀನ್ ಆಗಿ ಗುಡಿಸಿ ಕ್ಲೀನ್ ಮಾಡಿ ನಮ್ಮ ಪೌರ ಕಾರ್ಮಿಕರು ನಗರಸಭೆಯವರೆಗೂ ನಾವು ಧನ್ಯವಾದಗಳನ್ನು ಹೇಳಿ ಇವತ್ತು ಈ ಕಾರ್ಯಕ್ರಮ ತುಂಬಾ ಉತ್ತಮವಾದಂತ ಕಾರ್ಯಕ್ರಮ. ಎಲ್ಲ ಕಲೆಗಾರರು ಕರ್ನಾಟಕ ರಾಜ್ಯದಿಂದ ಎಲ್ಲ ಬಂದಿದ್ದಾರೆ. ನೀವೆಲ್ಲ ಎಷ್ಟು ದೂರದಿಂದ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಲಾಸ್ಟ್ ಆಗಿ ಇನ್ನೊಂದು ನಮ್ಮ ಶಿವರಾಜಣ್ಣ ಅವರು ಹೇಳಿದ್ರು, ಕೆ ಸಿ ವ್ಯಾಲಿ ನೀರಿನ ಬಗ್ಗೆ ಮಾತಾಡಿದ್ರು. ಗಲೀಜ್ ನೀರು ಅಂತ ಇದ್ದಾರೆ, ಹೆಂಗೆ ಏನು. ಆದ್ರೂ ಇದ್ರ ಬಗ್ಗೆ ನಾನು ಬೇರೆಯವರಾಗಿದೆ ಏ ಇಂಥ ಗಲೀಜ್ ನೀರು ಆಗಲ್ಲ ಹೋಗಪ್ಪ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಗಿದ್ವಿ. ಅವತ್ತಿದ್ದಂತ ಶಾಸಕರು ಎಲ್ಲರೂ ಹೋಗಿದ್ವಿ. ಹೇಳಿದಾಗ ಇದನ್ನ ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾತ್ರ ಅವರು ನಾನು ಇದನ್ನ ಆಗೋದಿಲ್ಲ ನೋಡಲ್ಲ ಅಂತ ಹೇಳಿಲ್ಲ. ಆವತ್ತು ಚೆಕ್ ಮಾಡಿ ಅವರು ಎಷ್ಟೊಂದು ಮೀಟಿಂಗ್ಸ್ ಮಾಡಿ ನಾವೆಲ್ಲರೂ ಜೊತೆಗಿದ್ದು ಮೀಟಿಂಗ್ಸ್ ಮಾಡಿ ಬಂದರು.
ಎಂ I ಇಲಾಖೆಯಲ್ಲಿ ಮೊದಲು ಅತಿ ದೊಡ್ಡ ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಕೆ ಸಿ ವ್ಯಾಲಿ ಇದೆ. ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಂದ್ರೆ ಅವ್ರ ಇಲಾಖೆಯಲ್ಲಿ ದೊಡ್ಡ ಪ್ರಾಜೆಕ್ಟ್. ಇಷ್ಟು ಸ್ವಾತಂತ್ರ್ಯ ಬಂದಾಗ ಇವತ್ತಿಂದ ಲೆಕ್ಕ ಮಾಡ್ಕೊಳ್ಳಿ, ಆ ಇಲಾಖೆಯಲ್ಲಿ ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಅದೇ ಫಸ್ಟ್ ಪ್ರಾಜೆಕ್ಟ್. ಏನ್ ಸರ್, ಕರೆಕ್ಟ್ ಆಗಿಲ್ಲ ಸರ್? ದೊಡ್ಡ ಪ್ರಾಜೆಕ್ಟ್ ಅಂದ್ರೆ ಅದೇ ಪ್ರಾಜೆಕ್ಟ್. ಅವರೇ ಬಂದು ಇನಾಗ್ರೇಷನ್ ಮಾಡಿದ್ರು. ಅವತ್ತು ತುಂಬಾ ಕಷ್ಟಪಟ್ಟು ಇದನ್ನೆಲ್ಲ ಮಾಡಿದ್ವಿ. ಇವತ್ತು ಅದು ಇರೋದ್ರಿಂದ ನಮ್ಮ ಕೆರೆ ಕುಂಟೆಗಳಲ್ಲಿ ನೀರು ರೀಚಾರ್ಜ್ ಆಗಿ ಬೋರ್ಗಳಲ್ಲಿ ಬಂದು ಜನ ನೀರು ಕುಡಿಯೋದಾಗ್ಬೋದು, ಹಸುಗಳಿಗೆ, ಕರುಗಳಿಗೆ, ಕುರಿಗಳಿಗೆ ಇರೋದಕ್ಕೆಲ್ಲ ಒಳ್ಳೇದಾಗಿದೆ ಸರ್. ಕೋಲಾರ ಜನ ಯಾವತ್ತೂ ನಿಮ್ಗೆ ಋಣದ ಚಿರಋಣಿಯಾಗಿರ್ತೀವಿ ನಾವೆಲ್ಲರೂ. ನಿಮ್ಮೆಲ್ಲರ ನೀವು ಯಾವತ್ತೂ ನಿಮ್ಮನ್ನು ನೆನೆಸ್ಕೊಳ್ತಾ ಇರ್ತೀವಿ. ಕೆ ಸಿ ವ್ಯಾಲಿ ನೀವು ಜನ ಹೇಳ್ತಾರೆ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಅಂತ. ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಅಂತ ಅದು ಕುಡಿಯೋ ನೀರು. ನಾವು ಕುಡಿಯೋ ನೀರು ಕೇಳ್ತಾ ಇಲ್ಲ. ತೋರಿಸಿದ್ದಾರೆ ಅವರು. ನಾವೇನೋ ಇವತ್ತು ಅವರು ಏನೋ ಒಂದು ನಮ್ಮ ಪ್ರೀತಿಗೋಸ್ಕರ ಏನೋ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೊಟ್ಟಿರ್ಬೋದು. ಆದ್ರೆ ಆ ತಾತ ಏನ್ ಸಪೋರ್ಟ್ ಬೇಕೋ ನನ್ನಿಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜೊತೆ ನಾನು ಯಾವತ್ತೂ ಇದ್ದೇ ಇರ್ತೀನಿ ಅಂತ ಹೇಳ್ತಾ, ಇವತ್ತು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಶಿವರಾಜಣ್ಣನಿಗೂ ಹಾಗೂ ನಮ್ಮ ಸುರೇಶ್ ಅಣ್ಣಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.